ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ಕೈದಿಗಳನ್ನ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಗೆ ಸೇರುವಂತೆ ನಾಸೀರ್ ಪ್ರಚೋದನೆಯನ್ನ ನೀಡ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಬೆಂಗಳೂರಿನಲ್ಲೂ ನಡೆದಿತ್ತು ಬಹುದೊಡ್ಡ ಬ್ಲಾಸ್ಟ್ಗೆ ಪ್ಲಾನ್ ಅನ್ನೋದು ಗೊತ್ತಾಗ್ತಾ ಇದೆ. ದೊಡ್ಡ ಮಟ್ಟದ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಹಾಕಿದಂತಹ ನಾಸೀರ್ ಅದಕ್ಕೆ ಅಂತಲೇ ಜೈಲಿನಲ್ಲಿ ಎದ್ಕೊಂಡೇ ಯುವಕರ ಟೀಮ್ ಅನ್ನ ಕಟ್ಕೊಂಡಿದ್ದ. ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಂತಹ ಯುವಕ ಆತನ ಮೈಂಡ್ ವಾಶ್ ಅನ್ನ ಕೂಡ ಮಾಡಿದ್ದ. ಜುನೈದ್ ಮೊಹಮ್ಮದ್, ಹರ್ಷದ್ ಖಾನ್ ಮತ್ತೆ ಸುಹೈಲ್, ಫೈಜಲ್, ಜಾಹಿದ್ ತಬ್ರೇಜ್, ಮುದಾಸಿರ್ ಎಂಬ ಯುವಕರ ಟೀಮ್ ಅನ್ನ ರೆಡಿ ಮಾಡ್ಕೊಂಡಿದ್ದ ನಾಸೀರ್. ಜೀವಂತ ಗ್ರೆನೇಡ್, ಪಿಸ್ತೂಲ್, ಸ್ಫೋಟಕ ವಸ್ತುಗಳೊಂದಿಗೆ ಅರೆಸ್ಟ್ ಆಗಿದ್ದಂತಹ ಟೀಮ್ ಆರ್ಟಿ ನಗರ ಹೆಬ್ಬಾಳದಲ್ಲಿ ಬಂಧಿಸಿದಂತಹ ಸಿಸಿಬಿ ಪೊಲೀಸರು. ನಂತರ ಕೇಸ್ ಟೇಕ್ ಓವರ್ ಮಾಡ್ಕೊಂಡಿತ್ತು ಎನ್ಐಎ ಟೀಮ್. ಕೇಸ್ನ ಪ್ರಮುಖ ಆರೋಪಿ ಜುನೈದ್ಗಾಗಿ ಎನ್ಐಎ ಟೀಮ್ ತಲಾಶನ್ನ ನಡೆಸ್ತಾ ಇದೆ. ಜುನೈದ್ ಎಲ್ಲಿದ್ದಾನೆ ಅನ್ನೋದು ಈಗ ಸದ್ಯಕ್ಕೆ ಇರುವಂತಹ ಪ್ರಶ್ನೆ. ಒಂದ್ ಕಡೆ ಜೈಲಿನಲ್ಲಿ ಇದ್ಕೊಂಡು ನಾಸೀರ್ ತನ್ನ ಟೀಮ್ ಅನ್ನ ಬಲಪಡಿಸ್ಕೊಳ್ತಾ ಇದ್ದ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಗೌಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್, ಏನು ಅಜಯ್, ನೋಡಿ, ಉನ್ನತ ಹುದ್ದೆಗಳಲ್ಲಿ ಇಟ್ಕೊಂಡು ಈ ನಾಸೀರ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ಇವರೆಲ್ಲ ಇಲ್ಲಿ ಇರೋದಕ್ಕೆ ಯೋಗ್ಯರಲ್ವೇ ಅಲ್ಲ. ಇವ್ರನ್ನೆಲ್ಲರನ್ನೂ ಕೂಡ ಇದೀಗ ಒಳಗಾಕ್ಬೇಕು. ಹೇಗ್ ಸಾಗ್ತಾ ಇದೆ ತನಿಖೆ ಮತ್ತೆ ತನಿಖೆಯಲ್ಲಿ ಏನೆಲ್ಲ ವಿಚಾರಗಳು ಬಯಲಾಗಿದೆ ಅನ್ನೋದ್ರ ಕುರಿತು ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ. ಅಜಯ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ನೋಡಿ, ಒಬ್ರು ಮನೋವೈದ್ಯರು, ಮತ್ತೊಬ್ರು ಕೂಡ ಇಲಾಖೆಯಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದವರು. ಇವರೆಲ್ಲರೂ ಹಿನ್ನೆಲೆಯನ್ನ ನೋಡ್ತಾ ಇದ್ರೆ ಭಯಾನಕವಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ಮೇಲ್ನೋಟಕ್ಕೆ. ಇದೀಗ ನಾಸೀರ್ ಸಪೋರ್ಟ್ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬಟ್ ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ, ಪ್ರಾಥಮಿಕ ಹಂತದಲ್ಲಿ ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಿದೆ NIA team ಅಂತ ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ.
ಖಂಡಿತ ರಮ್ಯ, ಅಂದ್ರೆ ಈಗಾಗಲೇ NIA ಅಧಿಕಾರಿಗಳು ಸಾಕಷ್ಟು ಒಂದು ದಾಳಿಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಬೆಂಗಳೂರು ಸೇರಿದಂತೆ ಕೋಲಾರದಲ್ಲಿ ದಾಳಿಯನ್ನ ಮಾಡಿದಂತ NIA ಅಧಿಕಾರಿಗಳು ಶಂಕಿತ ಉಗ್ರರನ್ನ, ಅದು ಕೂಡ 3 ಜನರನ್ನ ಈಗಾಗಲೇ ವಶಕ್ಕೆ ಪಡೆದು ಅವರನ್ನ ಎಂಕ್ವೈರಿ ಮಾಡುವಂತ ಕೆಲಸವನ್ನು ಕೂಡ ಮಾಡ್ಲಾಗ್ತದೆ. ಯಾಕಂದ್ರೆ 2008ರ ಸರಣಿ ಬಾಂಬ್ ಬ್ಲಾಸ್ಟ್ ಆಗಿರ್ಬೋದು, ಜೊತೆಗೆ ರಾಮೇಶ್ವರಂನಲ್ಲಿ ನಡೆದಂತ ಕಳೆದ 2 ವರ್ಷದಿಂದ ನಡೆದಂತ ಬಾಂಬ್ ಬ್ಲಾಸ್ಟ್ ಆಗಿರ್ಬೋದು, ಅದೇ ರೀತಿಯಾಗಿ ಶಿವಮೊಗ್ಗದಲ್ಲಿ ನಡೆದಿದಂತ, ಮಂಗಳೂರಿನಲ್ಲಿ ನಡೆದಿದಂತ ಕುಕ್ಕರ್ ಬ್ಲಾಸ್ಟ್, ಟ್ರಯಲ್ ಬ್ಲಾಸ್ಟ್ ಏನಿದೆ ಅದು ಕೂಡ ಅದಕ್ಕೆಲ್ಲ ನೇರ ಕಾರಣ ಉಗ್ರ ಈಗ ಜೈಲಲ್ಲಿ ಇದ್ರೂ ಕೂಡ ಆ ಒಂದು ಈ ಎಲ್ಲ ಕೃತ್ಯಕ್ಕೂ ಏನ್ ನಡೆದಿದೆ ಅದೆಲ್ಲ ನೇರವಾಗಿ ಕಾರಣ ಆಗಿರುವಂತ ಉಗ್ರನೇ ನಾಸಿರ್. ಆತನ ಒಂದು ಸಂಪರ್ಕದಲ್ಲಿ ಇರುವಂತ ಮತ್ತಷ್ಟು ಜನ ಇದಾರೆ ಅನ್ನೋದು ಕೂಡ NIA ಅಧಿಕಾರಿಗಳಿಗೂ ಗೊತ್ತಾಗಿತ್ತು. ಅವರನ್ನ ವಾಚ್ ಮಾಡ್ತಿದ್ದಂತ NIA ಅಧಿಕಾರಿಗಳು ಕೂಡ ನಿನ್ನೆ ದಾಳಿಯನ್ನ ಮಾಡಿ 3 ಜನನ ವಶಕ್ಕೆ ಪಡೆದಿದ್ರಲ್ಲ. ಅದರಲ್ಲಿ ಪ್ರಮುಖವಾಗಿ ಜುನೇದ್ ಅಂತ ಮತ್ತೊಬ್ಬ ಉಗ್ರ ಏನಿದ್ರೆ ಆತನ ತಾಯಿ ಉನೀಸ್ ಫಾತಿಮಾ ಅಂತ ಹೇಳಿದರೆ ಆಕೆಯನ್ನು ಕೂಡ ವಶಕ್ಕೆ ಪಡೆದಿರುವಂತ NIA ಅಧಿಕಾರಿಗಳು ಆಕೆಯನ್ನು ಕೂಡ ಎಂಕ್ವೈರಿ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಆ ಒಂದು ಜೈಲಿನಲ್ಲಿ ASI ಆಗಿದ್ದಂತಹ ನಾಗರಾಜ್ ಏನಿದ್ದಾನೆ ಆತನನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಅದೇ ರೀತಿಯಾಗಿ ಜೈಲಿನಲ್ಲಿ ಮನೋವೈದ್ಯ ಆಗಿರುವಂತಹ ನಾಗರಾಜ್ ಏನಿದ್ದಾನೆ ಆತನನ್ನು ಕೂಡ ವಶಕ್ಕೆ ಪಡೆದು NIA ಅಧಿಕಾರಿಗಳು ಸಾಕಷ್ಟು ತನಿಖೆಯನ್ನ ಮುಂದುವರ್ಸಿದ್ದಾರೆ. ಪ್ರಮುಖವಾಗಿ ಇಲ್ಲಿ ನಾಸೀರ್ಗೆ ಜೈಲಿನಲ್ಲಿ ಇದ್ದುಕೊಂಡೇ ಕೆಲವೊಂದಷ್ಟು ಇನ್ಫಾರ್ಮೇಶನ್, ಆತನಿಗೆ ಬೇಕಾಗಿದ್ದಂತ ಇನ್ಫಾರ್ಮೇಶನ್ ಆಗಿರ್ಬೋದು ಅಥವಾ ಈತ ಬೇರೆ ಕಡೆ ಮಾಹಿತಿಯನ್ನು ಕೊಡ್ಬೇಕು ಅಂತಂದ್ರೆ ಆ ಒಂದು ಇನ್ಫಾರ್ಮೇಶನ್ ಒಂದು ಎಲ್ಲ ರೀತಿಯಾದಂತಹ ಸಪೋರ್ಟ್ ಅನ್ನ ಮಾಡ್ತಾ ಇರುವಂತ ವ್ಯಕ್ತಿಗಳು ಈ 3 ಜನ ಆಗಿರ್ತಾರೆ. ಇಲ್ಲಿ ಮನೋವೈದ್ಯ ನಾಗರಾಜ್ ಏನಿದ್ದಾನೆ ಆತ ಅಲ್ಲಿ ಜೈಲಿನಲ್ಲಿ ಇರುವಂತ ನಾಸೀರ್ಗಾಗಿರ್ಬೋದು, ಅದೇ ರೀತಿಯಾಗಿ ಬೇರೆ ಬೇರೆ ಪ್ರಕರಣದಲ್ಲಿ ಬಂದಿರುವಂತ ಆರೋಪಿಗಳು ಯಾರಿರ್ತಾರೆ ಅವರೆಲ್ರಿಗೂ ಕೂಡ ಆ ಒಂದು ಮೊಬೈಲ್ ಸಪ್ಲೈ ಮಾಡುವಂತ ಕೆಲಸವನ್ನ ಆತ ಮನೋವೈದ್ಯ ನಾಗರಾಜ್ ಮಾಡ್ತಾನೆ. ಪ್ರಮುಖವಾಗಿ ಇಲ್ಲಿ 10,000 ರೂಪಾಯಿ ಮೊಬೈಲ್ ಅನ್ನ 50,000 ರೂಪಾಯಿ ಮಾರಾಟ ಮಾಡುವಂತದ್ದು, ಅವ್ರಿಗೆಲ್ಲ ಮೊಬೈಲ್ ಕೊಡುವಂತ ಕೆಲಸವನ್ನ ಮಾಡುವಂತದ್ದು, ಅದೇ ರೀತಿಯಾಗಿ ಅವ್ರಿಗೆ ಬೇಕಾದಂತ ವಸ್ತುಗಳನ್ನು ಸಪ್ಲೈ ಮಾಡೋದನ್ನ ಕೆಲಸವನ್ನ ಇಲ್ಲಿ ನಾಗರಾಜ್ ಮಾಡ್ತಾ ಇರ್ತಾನೆ. ಅದೇ ರೀತಿಯಾಗಿ ಇಲ್ಲಿ ಮತ್ತೊಬ್ಬ ಆರೋಪಿ ASI ಏನಿದ್ದಾನೆ ಶಂಕಿತ ಉಗ್ರ ಚಾಂದ್ ಪಾಷಾ, ಆತನು ಕೂಡ ಕೆಲವೊಂದಷ್ಟು ಇನ್ಫಾರ್ಮೇಶನ್ ಅಂದ್ರೆ 2022ರಿಂದ ಎಸ್ಕಾಟ್ ಅನ್ನ ಉಗ್ರ ನಸೀರ್ಗೆ ಕೊಡ್ತಾ ಇರ್ತಾನೆ. ಆತ ಯಾವ ಜೈಲ್ಗೆ ಹೋಗ್ತಾನೆ, ಯಾವ ರಾಜ್ಯದಲ್ಲಿ ಜೈಲ್ಗೆ ಹೋದಂತ ಸಂದರ್ಭದಲ್ಲಿ, ನ್ಯಾಯಾಲಯಕ್ಕೆ ಹೋದಂತ ಸಂದರ್ಭದಲ್ಲಿ ಎಲ್ಲಿ ಹೋಗ್ತಾ ಇದ್ದಾನೆ, ಯಾವಾಗ ಹೋಗ್ತಾ ಇದ್ದಾನೆ, ಯಾವ ಪ್ರಕರಣದಲ್ಲಿ ಹೋಗ್ತಾ ಇದ್ದಾನೆ, ಈ ಎಲ್ಲ ವಿಚಾರವನ್ನ ಫಾತಿಮಾಗೆ ಅಂದ್ರೆ ಉನ್ನಿಸ್ ಫಾತಿಮಾಗೆ ಅಂದ್ರೆ ಜುನೇದ್ ತಾಯಿಗೆ ಈ ಆಕೆಗೆ ಇನ್ಫಾರ್ಮೇಶನ್ ನ ಕೊಡುವಂತ ಕೆಲಸವನ್ನ ASI ಮಾಡ್ತಾ ಇದ್ದ.
ಅಜಯ್, ನೋಡಿ, ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ನಾಸೀರ್ ಜೈಲಿನಲ್ಲೇ ಎತ್ಕೊಂಡು ಇಷ್ಟೆಲ್ಲ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾನೆ ಮತ್ತೆ ಇಷ್ಟೆಲ್ಲ ಟೀಮ್ ಬಿಲ್ಡ್ ಮಾಡಿದ್ದಾನೆ ಅಂತಂದ್ರೆ ಆತನಿಗೆ ಕುಮ್ಮಕ್ ಯಾವ ರೀತಿಯಾಗಿ ಕೊಡ್ತಾ ಇರಬಹುದು ಅನ್ನೋದು ಒಂದ್ ಕಡೆ ಪ್ರಶ್ನೆ ಆದ್ರೆ, ಮತ್ತೊಂದು ಕಡೆ funding is very important.
ಇಲ್ಲಿ
Funding ಎಲ್ಲಿಂದ ಆಗ್ತಾ ಇತ್ತು, ಫಂಡಿಂಗ್ ನ ಮೂಲ ಯಾವುದು ಅನ್ನೋದು ಕೂಡ ಪ್ರಶ್ನೆ ಆಗ್ತಾ ಇದೆ. ಇದೀಗ ಫಂಡಿಂಗ್ ಎಲ್ಲಿಂದ ಆಗ್ತಾ ಇತ್ತು ಅನ್ನೋದರ ಕುರಿತು ಇದೀಗ ತನಿಖೆ ಕೂಡ ಆಗ್ಬೇಕಾಗಿದೆ. ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೂಡ ಇದೀಗ ಕಲೆ ಹಾಕ್ಬೇಕಾಗಿದೆ. ಆ ವಿಚಾರದ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ, ಯಾಕಂದ್ರೆ ಈ ಒಂದು ಉಗ್ರ ಸಂಘಟನೆಗೆ ಒಂದು ಕೆಲವೊಂದಷ್ಟು ಫಂಡಿಂಗ್ ಅನ್ನ ಮಾಡೋದಕ್ಕೆ ಕೆಲವೊಂದು ಮುಸ್ಲಿಂ ರಾಷ್ಟ್ರಗಳು ಕೂಡ ಮಾಡ್ತಾ ಇದ್ವು. ಅದೇ ರೀತಿಯಾಗಿ ಕೆಲವೊಂದಷ್ಟು ವಿಧ್ವಂಸ ಕೃತ್ಯವನ್ನು ಎಸ್ಕೋದಕ್ಕೆ ಕೆಲವೊಂದಷ್ಟು LTT ಆಗಿರ್ಬೋದು, ಲಷ್ಕರ್ ಎ ತಯ್ಯಬಾ ಒಂದು ಸಂಘಟನೆ ಆಗಿರ್ಬೋದು, ಈ ಒಂದು ಸಂಘಟನೆಗಳು ನೇರವಾಗಿ ತನಗೆ ಹಣದ ಸಹಾಯವನ್ನ ಮಾಡ್ತಾ ಇದ್ವು ಅನ್ನೋದು ಕೂಡ ಈಗಾಗಲೇ ಪ್ರಾಥಮಿಕ ತನಿಖಾ ಅಂತಂದ್ರೆ NIA ಅಧಿಕಾರಿಗಳಿಗೆ ಗೊತ್ತಾಗಿದೆ. ಪ್ರಮುಖವಾಗಿ ಆತನ ಖಾತೆ ಯಾವುದು, ಎಷ್ಟು ಅಕೌಂಟ್ಸ್ ಅನ್ನ ಬಳಸ್ತಾ ಇದ್ದ, ಜೊತೆಗೆ ಯಾವ ಬೇನಾಮಿ ಅಕೌಂಟ್ಸ್ ಅನ್ನ ಬಳಸ್ತಾ ಇದ್ದ ಅಂತ ಹೇಳಿ ಕೆಲವೊಂದಷ್ಟು ಅಕೌಂಟ್ ಸ್ಟೇಟ್ಮೆಂಟ್ ಅನ್ನ ಚೆಕ್ ಮಾಡುವಂತ ಕೆಲಸವನ್ನ NIA ಅಧಿಕಾರಿಗಳು ಕೂಡ ಮಾಡ್ತಾ ಇದ್ರೆ. ಇಲ್ಲಿ ಅಕೌಂಟ್ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಹಣದ ಒಂದು ವಿಚಾರ ಆಗಿರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ಜುನೇದ್ ಅವರ ತಾಯಿ ಆಗಿರುವಂತ ಉನೀಸ್ ಫಾತಿಮಾ ನೋಡ್ಕೊಂತ ಇದ್ಲು ಅನ್ನೋದು ಪ್ರಾಥಮಿಕ ತನಿಖಾ ಹಂತದಲ್ಲಿ NIA ಅಧಿಕಾರಿಗಳಿಗೆ ಗೊತ್ತಾಗಿದೆ. ಹೀಗಾಗಿ ಎಲ್ಲಾ ರೀತಿಯಾದಂತಹ ಫಂಡಿಂಗ್ ಆಗಿರ್ಬೋದು, ಹಣದ ಸಹಾಯ ಜೊತೆಗೆ ಆತನ ಜೈಲಲ್ಲಿ ಇದ್ರು ಕೂಡ ಕೆಲವೊಂದಷ್ಟು ಆತನಿಗೆ ಬೇಕಾಗಿದ್ದಂತ ಇನ್ಫಾರ್ಮೇಶನ್ ಜೊತೆಗೆ ಮೊಬೈಲ್ ಆಗಿರ್ಬೋದು, ಎಲ್ಲಾ ರೀತಿಯಾದಂತಹ ಸಹಾಯವನ್ನ ಇವರೇ ಮಾಡ್ತಿದ್ರು ಅನ್ನೋದು ಕೂಡ ಪಕ್ಕ ಮಾಹಿತಿ ಆಧಾರದ ಮೇಲೆ NIA ಅಧಿಕಾರಿಗಳು ಅವರನ್ನ ಅರೆಸ್ಟ್ ಮಾಡಿ ಎಂಕ್ವೈರಿನ ಮಾಡ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನದ ನಂತರವಾಗಿ ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿ ಇರುವಂತಹ ವಿಶೇಷ NIA ನ್ಯಾಯಾಲಯ ಏನಿದೆ ಅಲ್ಲಿಗೆ ಹಾಜರುಪಡಿಸಿ ಅವರನ್ನ ಮತ್ತೆ ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆ ನಡೆಸೋದಕ್ಕೂ ಕೂಡ NIA.
Right, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್.